ಕರ್ನಾಟಕ ಅನುದಾನ ರಹಿತ ಪದವಿ ಪೂರ್ವ ಕಾಲೇಜು ಆಡಳಿತ ಮಂಡಳಿಗಳ ಸಂಘ ದಕ್ಷಿಣ ಕನ್ನಡ ಜಿಲ್ಲಾ ಸಮಿತಿಯನ್ನ ಈಗಾಗಲೇ ರಚಿಸಿದ್ದು, ಅದರ ಪದಗ್ರಹಣ ಕಾರ್ಯಕ್ರಮ ಅಕ್ಟೋಬರ್ ಹತ್ತೊಂಬತ್ತರಂದು ಬೆಳಿಗ್ಗೆ ಹನ್ನೊಂದು ಗಂಟೆಗೆ ಕೊಡಿಯಲ್ಬೈಲ್ನ ಹೋಟೆಲ್ ಓಷಿಯನ್ ಪರ್ಲ್ನ ಪೆಸಿಫಿಕ್ ನಾಲ್ಕು ಸಭಾಂಗಣದಲ್ಲಿ ನಡೆಯಲಿದೆ ಎಂದು ಕುಪ್ಮಾ ಸಮಿತಿಯ ನಿಯೋಜಿತ ಅಧ್ಯಕ್ಷ ಯುವರಾಜ್ ಜೈನ ಹೇಳಿದರು. ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿ, ವಿಧಾನ ಪರಿಷತ್ ಸದಸ್ಯ ಎಸ್ಎಲ್ ಭೋಜೇಗೌಡ ಕಾರ್ಯಕ್ರಮವನ್ನ ಉದ್ಘಾಟಿಸಲಿದ್ದಾರೆ. ದಕ್ಷಿಣ ಕನ್ನಡ ಜಿಲ್ಲಾ ಶಾಲಾ ಶಿಕ್ಷಣ ಇಲಾಖೆಯ ಉಪನಿರ್ದೇಶಕಿ ರಾಜೇಶ್ವರಿ ಎಚ್ಎಚ್, ರಾಜ್ಯ ಕುಪ್ಮಾ ಸಮಿತಿಯ ಗೌರವ ಅಧ್ಯಕ್ಷರಾದ K Radhakrishna Shenoy, doctor M V Puranik, doctor K C Naik, ಕಾರ್ಯದರ್ಶಿ ಪ್ರೊಫೆಸರ್ ನರೇಂದ್ರ ಎಲ್ ನಾಯಕ್ ಭಾಗವಹಿಸಲಿದ್ದಾರೆ. ಹಾಗೆಯೇ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ಕುಪ್ಮಾ ರಾಜ್ಯ ಸಮಿತಿಯ ಅಧ್ಯಕ್ಷ ಡಾಕ್ಟರ್ ಎಂ ಮೋಹನ್ ಆಲ್ವಾ ವಹಿಸಿಕೊಳ್ಳಲಿದ್ದಾರೆ. ಹಾಗೆಯೇ ದಕ್ಷಿಣ ಕನ್ನಡ ಜಿಲ್ಲಾ ಖಾಸಗಿ ಪದವಿ ಪೂರ್ವ ಅನುದಾನ ರಹಿತ ಕಾಲೇಜುಗಳ ಆಡಳಿತ ಮಂಡಳಿಗಳ ಅಧ್ಯಕ್ಷರು, ಸಂಚಾಲಕರು, ಕಾರ್ಯದರ್ಶಿಗಳು, ಟ್ರಸ್ಟಿಗಳು ಸೇರಿದಂತೆ ಸದಸ್ಯರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಲಿದ್ದಾರೆ. ದಕ್ಷಿಣ ಜಿಲ್ಲಾ ಕುಪ್ಮಾ ಸಮಿತಿಯ ನಿಯೋಜಿತ ಕಾರ್ಯದರ್ಶಿ ಡಾಕ್ಟರ್ ಮಂಜುನಾಥ್ ಎಸ್ ರೇವನ್ಕರ್, ಉಪಾಧ್ಯಕ್ಷ ರವೀಂದ್ರ ಪಿ, ಖಜಾಂಚಿ ರಮೇಶ್ ಕೆ ಹಾಗೂ ಕುಪ್ಮಾ ಸಂಯೋಜಕ ಕರುಣಾಕರ್ ಬಲ್ಕೂರು ಉಪಸ್ಥಿತರಿದ್ದರು.
ಹಾಗೂ ನಾನು ಕುಪ್ಮದ ಸಂಯೋಜಕರಾಗಿ ಕಾರ್ಯನಿರ್ವಹಿಸ್ತಾ ಇದ್ದೇನೆ. ಎಕ್ಸ್ಪರ್ಟ್ ಪದವಿ ಪೂರ್ವ ಕಾಲೇಜಿನಲ್ಲಿ ಕನ್ನಡ ಉಪನ್ಯಾಸಕನಾಗಿ ಕಾರ್ಯನಿರ್ವಹಿಸ್ತಾ ಇದ್ದೇನೆ. ಇವರೆಲ್ಲರನ್ನ ಈ ಪತ್ರಿಕಾಗೋಷ್ಠಿಗೆ ನಾನು ಕರುಣಾಕರ ಬಳಕೂರು ಇವರೆಲ್ಲರನ್ನ ಈ ಪತ್ರಿಕಾಗೋಷ್ಠಿಗೆ ಆತ್ಮೀಯವಾದ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಈ ದಿನ ದಕ್ಷಿಣ ಕನ್ನಡ ಜಿಲ್ಲಾ ಅನುದಾನ ರಹಿತ ಪದವಿ ಪೂರ್ವ ಕಾಲೇಜು ಆಡಳಿತ ಮಂಡಳಿಗಳ ಸಂಘದ ಒಂದು ಸಮಾರಂಭದ ಆಮಂತ್ರಣ ಬಿಡುಗಡೆಯನ್ನ ನಿಯೋಜಿತ ಅಧ್ಯಕ್ಷರಾಗಿರುವಂಥ ಶ್ರೀಯುತ ಯುವರಾಜ್ ಜೈನ್ ಅವರು ನಡೆಸಿಕೊಡ್ಬೇಕಂತ ಕೇಳಿಕೊಳ್ತಾ ಇದ್ದೇನೆ. ಅವರು ಮಾತನಾಡಬೇಕಾಗಿ ಕೇಳಿಕೊಳ್ತಾ ಇದ್ದೇನೆ.
ಪ್ರೀತಿಯ ಎಲ್ಲ ಪತ್ರಿಕಾ ಬಂಧುಗಳೇ, Karnataka Unaided Pre University College Management Association KUPMA ಎರಡು ಸಾವಿರದ ಇಪ್ಪತ್ತ ಎರಡರಲ್ಲಿ ಕೊರೋನಾ ಟೈಮಲ್ಲಿ ನಮ್ಮ ಹಿರಿಯರಾಗಿರ್ತಕ್ಕಂಥ ಪುರಾಣಿಕ ಸರ್, ನರೇಂದ್ರ ನಾಯ್ಕ್ ಅವರು, ಡಾಕ್ಟರ್ ಮೋಹನ್ ಆಳ್ವ ಇವರೆಲ್ಲ ಸೇರಿಕೊಂಡು ಒಂದು ಪ್ರೈವೇಟ್ ಅನ್ಏಡೆಡ್ ಇನ್ಸ್ಟಿಟ್ಯೂಷನ್ನ ಅಸೋಸಿಯೇಷನ್ ಮಾಡಬೇಕು ಅಂತ ಒಂದು ಯೋಚನೆ ಮಾಡಿಕೊಂಡು ನಾನು ಎಕ್ಸಲೆಂಟ್ ಮೂಡುಬಿದಿರೆ ಸಂಸ್ಥೆಯ ಅಧ್ಯಕ್ಷನಾಗಿರ್ತಕ್ಕಂಥ ಯುವರಾಜ್ ನನ್ನನ್ನು ಉಪಾಧ್ಯಕ್ಷನನ್ನು ಮಾಡಿ ಹಾಗೂ ಡಾಕ್ಟರ್ ರೇವಣ್ಕರ್ ಇವರನ್ನು ಉಪಾಧ್ಯಕ್ಷರನ್ನು ಮಾಡಿ, ಅಧ್ಯಕ್ಷರಾಗಿ ರಾಜ್ಯದ ಅಧ್ಯಕ್ಷರಾಗಿ ಡಾಕ್ಟರ್ ಮೋಹನ್ ಆಳ್ವ ಇದ್ದುಕೊಂಡು, ಕಾರ್ಯದರ್ಶಿಯಾಗಿ ನರೇಂದ್ರ ಎಲ್ ನಾಯಕ್ ಅವರೊಂದಿಗೆ ಹಿರಿಯರಾಗಿರ್ತಕ್ಕಂತಹ ಕೆ ಸಿ ನಾಯಕರು, ಪುರಾಣಿಕರು ಹಾಗೂ ರಾಧಾಕೃಷ್ಣ ಶೆಣೈ ಅವರ ಗೌರವಾಧ್ಯಕ್ಷರ ಒಂದಿಗೆ ಈ ಒಂದು ಸಂಸ್ಥೆ ಖಜಾಂಚಿಯಾಗಿ ನಮ್ಮ ರಮೇಶ್ ಶಕ್ತಿ ಸಂಸ್ಥೆಯವರು ಇವರೆಲ್ಲ ಇದ್ದುಕೊಂಡು ಈ ಸಂಸ್ಥೆ ಪ್ರಾರಂಭ ಆಯಿತು. ಆವತ್ತಿಂದ ಇವತ್ತಿನವರೆಗೆ ರಾಜ್ಯ ಮಟ್ಟದ ಕಾರ್ಯಕ್ರಮಗಳನ್ನು ಮಾಡಿಕೊಂಡು ಈಗಾಗಲೇ ಜಿಲ್ಲಾವಾರು ದಾವಣಗೆರೆಯಲ್ಲಿ, ಮೈಸೂರಲ್ಲಿ, ಬಳ್ಳಾರಿಯಲ್ಲಿ ಹಾಗೂ ಬೆಂಗಳೂರು ಎರಡು ಕಡೆ ಉತ್ತರ ಮತ್ತು ದಕ್ಷಿಣ ಈ ಸಂಸ್ಥೆಗಳು ಜಿಲ್ಲಾವಾರು ಸಂಸ್ಥೆಗಳನ್ನು ಕುಪ್ಮಾ ಮುಖಾಂತರ ಮಾಡಿ ರಾಜ್ಯದಲ್ಲಿ ಪ್ರೈವೇಟ್ ಅನ್ಏಡೆಡ್ ಸಂಸ್ಥೆಗಳಲ್ಲಿ ಇರ್ತಕ್ಕಂಥ ವ್ಯವಸ್ಥೆಯನ್ನು ತಮ್ಮೊಂದಿಗೆ ಸಂಬಂಧವನ್ನು ಬೆಳೆ ಬೆಸೆಯಲಿಕ್ಕೆ ಈ ಒಂದು ಸಂಘಟನೆ ತುಂಬ ಸಹಕಾರಿಯಾಗಿದೆ. ಈ ಕಾರ್ಯಕ್ರಮದ ಮುಖಾಂತರ ದಕ್ಷಿಣ ಕನ್ನಡ ಜಿಲ್ಲಾ ಕುಪ್ಮಾ ಸಮಿತಿ ಪದಗ್ರಹಣ ಸಮಾರಂಭವನ್ನು ನಮ್ಮ ಮಂಗಳೂರಿನ ಓಷನ್ ಪರ್ಲ್ ಅಲ್ಲಿ ದಿನಾಂಕ ಹತ್ತೊಂಬತ್ತು ಭಾನುವಾರ ಅವರ ಮುಖಾಂತರ ಘನ ಉಪಸ್ಥಿತಿಯಲ್ಲಿ ಡಾಕ್ಟರ್ ಮೋಹನ್ ಆಳ್ವ ಅವರ ಅಧ್ಯಕ್ಷತೆಯಲ್ಲಿ Shri K Radhakrishna Shenoy, doctor M B Puranik, doctor K C Nayak ಅವರ ಗೌರವ ಅಧ್ಯಕ್ಷರು ಈ ಒಂದು ಸಮಾರಂಭದಲ್ಲಿ ಭಾಗವಹಿಸಿ, ಪ್ರೊಫೆಸರ್ ನರೇಂದ್ರ ನಾಯಕ್ ಕಾರ್ಯದರ್ಶಿಗಳು ರಾಜ್ಯ ಸಮಿತಿ ಕುಪ್ಮಾ ಇವರೊಂದಿಗೆ ಓಷನ್ ಪರ್ಲಲ್ಲಿ ಅಕ್ಟೋಬರ್ ಹತ್ತೊಂಬತ್ತರಂದು ದಕ್ಷಿಣ ಕನ್ನಡ ಜಿಲ್ಲಾ ಸಮಿತಿಯ ಒಂದು ಪದಗ್ರಹಣ ಸಮಾರಂಭ ನೆರವೇರಲಿಕ್ಕಿದೆ. ಈ ಜಿಲ್ಲಾ ಸಮಿತಿಯಲ್ಲಿ ನಿಯೋಜಿತರಾಗಿ ಡಾಕ್ಟರ್ ಸಂಜೀವ ರೈ ಆಡಳಿತ ಅಧಿಕಾರಿಗಳು, ಶ್ರೀ ರಾಮಕೃಷ್ಣ ಶಿಕ್ಷಣ ಸಂಸ್ಥೆ ಬಂಟ್ಸ್ ಸಂಘ ಮಂಗಳೂರು ಇವರು ಗೌರವ ಅಧ್ಯಕ್ಷರಾಗಿದ್ದುಕೊಂಡು, ಶ್ರೀ ಯುವರಾಜ್ ಜೈನ್ ಅಧ್ಯಕ್ಷರು ಎಕ್ಸಲೆಂಟ್ ಸಮೂಹ ಶಿಕ್ಷಣ ಸಂಸ್ಥೆ ಇವರ ಅಧ್ಯಕ್ಷತೆಯಲ್ಲಿ, ಕಾರ್ಯದರ್ಶಿಗಳಾಗಿ ಡಾಕ್ಟರ್ ಮಂಜುನಾಥ್ ಎಸ್ ರೇವಣ್ಕರ್ ಅಧ್ಯಕ್ಷರು ಸೂರಜ್ ಶಿಕ್ಷಣ ಸಮೂಹ ಸಂಸ್ಥೆ ಮುಡಿಪು, ಅದರೊಂದಿಗೆ ಜೊತೆ ಕಾರ್ಯದರ್ಶಿಗಳಾಗಿ ಶ್ರೀ ಅಶ್ವಿನ್ ಶೆಟ್ಟಿ ಸಿಇಒ ಸವಣೂರು ವಿದ್ಯಾರಶ್ಮಿ ಶಿಕ್ಷಣ ಸಂಸ್ಥೆ ಸವಣೂರು, ಶ್ರೀ ಸುಮಂತ್ ಕುಮಾರ್ ಜೈನ್ ಅಧ್ಯಕ್ಷರು ಎಕ್ಸೆಲ್ ಸಮೂಹ ಶಿಕ್ಷಣ ಸಂಸ್ಥೆ ಬೆಲ್ತಂಗಡಿ, ಹಾಗೆ ಹಾಗೆ ಉಪಾಧ್ಯಕ್ಷರುಗಳಾಗಿ ಶ್ರೀ ಎ ವಿ ನಜೀರ್ ಸಂಚಾಲಕರು Albadri education association Krishnapura Surathkal Mangaluru, Shri Chandrashekhar Raja Aras trustee new vibrant ಪದವಿ ಪೂರ್ವ ಕಾಲೇಜು ಮೂಡುಬಿದ್ರಿ, ಶ್ರೀ ರವೀಂದ್ರ ಪಿ ಅಧ್ಯಕ್ಷರು ವಿವೇಕಾನಂದ ಪದವಿ ಪೂರ್ವ ಕಾಲೇಜು ಪುತ್ತೂರು, ಶ್ರೀ ಪೂರಣ್ ವರ್ಮ ಕಾರ್ಯನಿರ್ವಹಣಾಧಿಕಾರಿ ಎಸ್ ಡಿ ಎಂ ಸಮೂಹ ಶಿಕ್ಷಣ ಸಂಸ್ಥೆ ಉಜಿರೆ, ಶ್ರೀ ಗಣೇಶ್ ಪ್ರಸಾದ್ ಅಧ್ಯಕ್ಷರು ಶ್ರೀ ಕುಮಾರಸ್ವಾಮಿ ಪದವಿ ಪೂರ್ವ ಕಾಲೇಜು ಸುಬ್ರಹ್ಮಣ್ಯ ಅವರೊಂದಿಗೆ ಈ ಕಾರ್ಯಕ್ರಮವನ್ನು ಖಜಾಂಚಿಯಾಗಿ ಶ್ರೀ ರಮೇಶ್ ಕೆ ಸಲಹೆಗಾರರು ಶಕ್ತಿ ಸಮೂಹ ಶಿಕ್ಷಣ ಸಂಸ್ಥೆ ಶಕ್ತಿನಗರ ಮಂಗಳೂರು ಇವರೆಲ್ಲರೂ ಇದ್ದುಕೊಂಡು ದಕ್ಷಿಣ ಕನ್ನಡದ ಕುಪ್ಮಾ ಒಂದು ಆಡಳಿತ ಮಂಡಳಿಯನ್ನು ನಾವು ಈ ಥರ ಕಾರ್ಯರೂಪ ಮಾಡಿಕೊಂಡು ನಾಡಿದ್ದು ಹತ್ತೊಂಬತ್ತನೇ ತಾರೀಕು ಅಕ್ಟೋಬರ್ ಇದರ ಪದಗ್ರಹಣ ಸಮಾರಂಭ ಓಷನ್ ಪರ್ಲ್ ಮಂಗಳೂರಲ್ಲಿ ನಡೆಯಲಿಕ್ಕಿದೆ. ರಾಜ್ಯದ ಸಮಿತಿಯ ಎಲ್ಲರೂ ಇದಕ್ಕೆ ಭಾಗವಹಿಸಲಿಕ್ಕಿದ್ದಾರೆ. ಕರ್ನಾಟಕ ಅನ್ಏಡೆಡ್ ಪ್ರೈವೇಟ್.
ಕುಪ್ಮಾ ಅಂತ ಹೇಳಿದರೆ ನನಗೆ ಬಹಳ ಖುಷಿ ಆಗ್ತಾ ಇದೆ. ಮನುಷ್ಯನ ಜೀವನದಲ್ಲಿ ಏನಾದರೂ ಸಾಧನೆ ಮಾಡಬೇಕಾದ್ರೆ, ಎಜುಕೇಷನ್ ಇನ್ಸ್ಟಿಟ್ಯೂಟ್ನವರು ಸಾಧನೆ ಮಾಡಬೇಕಾದ್ರೆ, ಕುಪ್ಮಾ ಅಂತ ದೊಡ್ಡ ಸಂಸ್ಥೆಗೆ ಸೇರಿ ಅವರಲ್ಲಿರುವಂಥ ಏನಾದರೂ ತೊಂದರೆಗಳಿದ್ದರೆ ಆ ತೊಂದರೆಯನ್ನು ನಿವಾರಿಸುವಂಥ ದೊಡ್ಡ ಕೆಲಸ ಕುಪ್ಮಾ ಮಾಡ್ತಾ ಇದೆ. ಕೊರೋನಾನಂಥ ದೊಡ್ಡ ಟೈಮ್ನಲ್ಲಿ ಶಾಲೆ ಬಂದಾಗುವಂಥ ಪರಿಸ್ಥಿತಿ ಇದ್ದಾಗ ಆ ಟೈಮ್ನಲ್ಲಿ ಕುಪ್ಮಾ ಹುಟ್ಟಿ ಶಾಲೆಯನ್ನು ಅಭಿವೃದ್ಧಿ ಮಾಡಿ, ಶಾಲೆಯನ್ನು ಪುನರ್ಜೀವನ ಕೊಟ್ಟು ಶಾಲೆಯನ್ನು ಸ್ಟಾರ್ಟ್ ಮಾಡಿದಂಥ ಒಂದು ದೊಡ್ಡ ಕೀರ್ತಿ ಕುಪ್ಮಾಗಿದೆ. ಕುಪ್ಮಾದಲ್ಲಿ ಯಾವುದೇ ಭೇದ ಭಾವ ಇಲ್ಲ. ಎಲ್ಲ ಶಾಲೆಗಳು ಒಂದೇ, ದೊಡ್ಡ ಶಾಲೆ ಬೇ ಸಣ್ಣ ಶಾಲೆ ಅಂತ ಏನೋ ಒಂದು ಡಿಫರೆನ್ಸ್ ಇದೆಯಲ್ಲ. ಸರ್ಕಾರದೊಟ್ಟಿಗೆ ನಾವು ನೀಟು ಸಿ ಇ ಟಿ ಬಗ್ಗೆ.